ಈ ಒಗಟು ಹೇಳ್ಬೆ, ಒಗಟು ಒಗಟು ಹೇಳ್ತಾರಲ್ಲ ಹಿಂದಿನ ಕಾಲದಾಗ.
ಒಗಟು ಗಂಡ ಹೆಸರು ಯಾರು ಅಂತ
ಹಾಂ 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 ಅಂತ ಹೇಳು. ಹ್ಞೂ
ಮಲ್ಲಿಗೆ ಒಂದು ತಂಪು, ಗುಲ್ಗುಂಜಿ ಗುಂಪು, ನಮಗನ ನಮ್ಮ ರಾಯರ್ ಬಂದು ತಂಪು.
ಹಾಂ ಹಾಂ ಇನ್ನೇನು ಹೇಳವ?
ಗುಲ್ಗುಂಜಿ ಗುಂಪು, ಗುಲ್ಗುಂಜಿ ಗುಂಪು, ಮಲ್ಲಿಗೆ ಒಂದು ತಂಪು, ನಮಗನು ನಮ್ಮ ರಾಯರ್ ಬಲ ತಂಪು.
ಗುಲ್ಗುಂಜಿ ಗುಂಪು. ಹಾಂ ಮಲ್ಲಿಗೆ ಒಂದು ತಂಪು, ಹಾಂ ಹಾಂ ಹೆಸರು ಹೇಳ ಹಂಗ ಅಜ್ಜಂದ.
ದುರ್ಗಪ್ಪ ದುರ್ಗಪ್ಪ ಪೂಜೇರಿ, ಪೂಜೇರಿ ದುರ್ಗಪ್ಪ ಪೂಜೇರಿಗೌಡರು.
ದುರ್ಗಪ್ಪ. ಹ್ಞೂ ಪೂಜಾರಿಗಳು. ಹ್ಞೂ ಹ್ಞೂ ಹಾಂ ಮತ್ತೆ ಇನ್ನೊಂದು ಇದೇ ಥರ ಒಡಪು ಹೇಳವ, ಬೇರೆ ಹೇಳು.
ಸಣ್ಣ ಶಾವಿಗೆ,
ಸಣ್ಣ ಶಾವಿಗೆ, ಚಿನ್ನಿ ಸಕ್ಕರೆ,
ಚಿನ್ನಿ ಸಕ್ರೆ, ಸುಮ್ಮನ ಉಂಡು ಸುಳ್ಯಾರ ಮನೆಗೆ ಹೋಗೋರು ಪೂಜೇರಿ ದುರ್ಗಪ್ಪ.
ಸುಮ್ಮನೆ ಉಂಡು ಸುವ
ಸುಮ್ಕೆ ಊಟ ಮಾಡಿ ಸುಳ್ಯಾರ ಮನೆಗೆ ಹೋಗ್ತಾರ ದುರ್ಗಪ್ಪ.
ಇದು ಬಲ್ಲಿ ಮಂಜಿ ಐತಲ್ಲ, ಸುಮ್ಕೆವ ಸುಳ್ಯಾರ ಮನೆಗೆ ಹೋಗ್ತಾರ ದುರ್ಗಪ್ಪ, ಊಟ ಮಾಡಿದ ಹೋಗ್ತಾರ.
ಊಟ ಮಾಡಿ ಊಟ
ಓ ಓ ಭಾರಿ ಹೇಳ್ತಿ ಬಿಡವ.
ಊಟ ಮಾಡ್ಕೊಂಡು ಹೋಗ್ತಾರ. ಹ್ಞೂ
ಅಲ್ಲಮ್ಮ ಮತ್ತೆ ಹೇಳು ಬೇರೆ ದಿನ ಹೇಳ್ಸಿ ಹೇಳ್ತಿ ಹೇಳು.
ಹಾಂ ಹ್ಞೂ
ಹ್ಞೂ
ಧ್ಯಾನಕ್ಕೆ ಬರೋಲ್ಲ ನೋಡಿ,
ದ್ಯಾಸಕ್ಕೆ ಬರಲ್ಲಲ್ಲ, ನೆನಪು ಶಕ್ತಿ ಕಡಿಮೆ ಆಗೈತೆ.
ಕಡಿಮೆ ಆಗೈತಿ.
ಹ್ಞೂ ನಿಮ್ಮ ಕಾಲದಾಗ ಮದುವೆ ಹೆಂಗೆ ಮಾಡ್ತಿದ್ರವ ಮದುವೆ?
ಅಯ್ಯೋ, ನಂದು ಹತ್ತು ವರ್ಷದಾಗ ಆಗೈತಿ.
ಹತ್ತು ವರ್ಷದಾಗ ಮದುವೆ?
ಅವು ಮದುವೆ ಆಗಿ ಮೂರು ವರ್ಷಕ್ಕೆ ದೊಡ್ಡಕ್ಕಿಗೇನು ಆಮೇಲೆ
ಹ್ಞೂ ಅಯ್ಯೋ ದೇವ್ರೇ.
ಅದು ಏನು ಒಂದು ಏನು ಮತ್ತೆ ಅವಾಗ ಸಣ್ಣರು, ಈಗ ಈಗ ತುಸ್ಮಿ ಇದ್ದಿಲ್ಲ, ಅದು ಇಷ್ಟಿದ್ದಿಲ್ಲ.
ಹ್ಞೂ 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 ಹ್ಞೂ
ಈಗ ಬಲ್ ಕಾವಲಿ ಕಾವಲಿ ಈಗ. ಅವಾಗ ಹತ್ತು ವರ್ಷದಾಗ ಆದ್ರೆ ಲಗ್ನ ಮಾಡಿಬಿಟ್ರು ಮಾಡಿಬಿಟ್ರು.
ಹ್ಞೂ ಮಾಡ್ಬಿಟ್ರ ಹೇಳಿ. ಹಾಂ
ಈಗೇನು ತಟಗತ್ತಿ ಇದನ್ನ ಯಾಕೆ ಮಾಡಿದ್ರು, ಇದನ್ನ ಯಾಕೆ ಮಾಡಿದ್ರು ಹೆಣ್ಮಗಳ ಯಾಕೆ ಮಾಡಿದ್ರು? ಏ ದುರ್ಗಪ್ಪ ಇದನ್ನ ಯಾಕೆ ಮಾಡ್ಕೊಂಡು ತಟಗೈತಿ ಹೆಣ್ಮಗಳು ತಂಪು ತಟಗೈತಿ, ಅದ ಹೆಂಗೆ ಮಾಡ್ಕೊಂಡಿ, ಹೆಂಗೆ ಬಳೆ ಮಾಡ್ತಿ
ಸಣ್ಣ ಹುಡುಗಿನ ಮದುವೆ ಮಾಡ್ಕೊಂಡಿಲ್ಲ ಅಂತಿದ್ ಅಂತಿದ್ರನ.
ಮಡಿ ಮಾಡ್ಕೊಂಡು ಆತ ಅಲೇ ಅರವತ್ತೋಗಿದ್ದು.
ಹಾ ಮುದಿಯತ್ತಕ್ಕೆ ಮಾಡಿದ್ರ ನಿನಗೆ?
ಹ್ಞೂ ಆತ ದಿವ್ಸ ಹೋಗಿದ್ದು ಅಲ್ಲೇ.
ಶಿವ ಶಿವ ಶಿವ.
ಮಾಮ, ಸೋದರ ಮಾಮ, ಮಾಮ ಸೋದರ ಮಾವ ಮನ್ಯಾಗ ಮಾಡಿ
ಹ್ಞೂ ಮಾಮ, ಸೋದರ ಮಾಮ ಮನೆ ಮನ್ಯಾಗ ಮಾಡ್ಯಾರ. ಇರಲಿ ಇರಲಿ. ಹೆಂಗೆ ಅಜ್ಜ ಚಲೋ ನೋಡ್ಕೊಂತಿದ್ನ?
ಚಲೋ ದುಡಿಯೋಕೆ ಅವ್ರು ನಿಮ್ಗೂ ಭಾಳ ಒಳ್ಳೆಯವ್ರು, ನಮಗೂ ಒಳ್ಳೆಯವ್ರು ಅವರು.
ಆರಾಮ್? ಹಾಂ ಹೌದಲ್ಲ?
ಮೇಲು ಒಂದು ಗುಲ್ಗುಂಜಿ ಮೇಲು ಅವರು,
ಹಾಂ ಹೌದಲ್ಲ, ನಿನಗಿಂತ ಒಂದು ಗುಂಜು ಗುಂಜು ಮೇಲ ಅಷ್ಟು ಒಳ್ಳೆಯವ್ರು ಆಗಿನ ಕಾಲದಾಗ.
ಮೇಲು ಅವರು ಅಷ್ಟು ಒಳ್ಳೆಯವ್ರು, ಅಷ್ಟು ಒಳ್ಳೆಯವರು.
ಹ್ಞೂ ಬರ್ರಿ ಹ್ಞೂ ಕುಂದ್ರ ಬರ್ರಿ.
ನಮ್ಮ ಗುಣನೇ ದೊಡ್ಡ ದೊಡ್ಡದು ಅಂತ ಅನ್ಕೋಬೇಕು ನೀವು.
ಹ್ಞೂ ಕುಂದ್ರಿ. ಹ್ಞೂ
ಊಟ ಮಾಡೋಕಂಗ ದುಡಿಯೋಕಂಗ ಸೇರಿನೊಳಗೆ ಒಬ್ಬರು ಉಂಡಾರ ಅವರು.
ಹ್ಞೂ
ನಾವು ಐದು ಮಕ್ಕಳು ನಾವು ಉಂಡೀವಿ ಅಂತೇಳಿ ಉಂಡ್ಬಿಟ್ರು.
ಒಂದು ಸೇರು ಹೋಳಿಗೆ ಒಬ್ಬರ ಉಂಡನ?
ಒಂದು
ಕುಂದ್ರಪ್ಪ ಕುಂದ್ರಿ, ನಾವು ಸ್ವಲ್ಪ ಮಾತಾಡೋಣ ಕುಂದ್ರಿ. ಈಗ ನಿಮ್ಮನ್ನ ಮಾತ್ ಹ್ಮ್
ಒಂದ ಒಂದ ಉಳ್ದೈತಿ ಹೋಳಿಗೆ. ಹಾಂ ಹಾಕಂದ.
ಹ್ಮ್
ಇಲ್ಲ ಹೊಸದು ಒಂದು ಅದು ಒಂದು ಹೇಳಕ್ ಬರೋಗಿಲ್ಲ ನಂದ.
ಅಯ್ಯೋ ಹ್ಞೂ
ಮನುಷ್ಯನ ದನ ಅಂದೆ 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 ನಾಲ್ಕಂದೆ.
ಅಪ್ಪು ಅಂದ್ಬಿಟ್ಟೇನು? ಹ್ಞೂ ಹ್ಞೂ ಹ್ಞೂ
ಮಕ್ಕಳೆಲ್ಲ ಪಕ್ಕವಿಲ್ಲ, ಮತ್ತು ಊಟ ಮಾಡಲಕ್ಕಂತ ಮತ್ತೆ ಮಾಡಿದೆ, ಉಣಿಸಿದೆ.
ಹ್ಞೂ ಹ್ಞೂ ಬರೋಬರ.
ಬ್ಯಾಡನಕ್ಕೆ ಹೆಂಗೆ ಬರುತ್ತೆ?
ಅಲ್ಲಿ ಮತ್ತೆ ನಿನಗೆ ಉಳ್ದವಲ್ಲ ಇಲ್ಲ ಅಂದೆ ಅಲ್ಲಿಲ್ಲ ನಜ್ಜ.
ಬರೋದಿಲ್ಲ. ಹೇಳಕ್ ಬರೋದಿಲ್ಲ ಅಂತಾರ್ರಿ. ಬ್ಯಾಡ ಅನ್ಬೇಕಂತ ಊಟ ಮಾಡಕ್ಕೆ ಬ್ಯಾಡ ಅನ್ನಕ್ಕೆ ಬ ಬರೋಲ್ಲ.
ಓ ಹಾಂ ಹಾಂ
ಇದೆಲ್ಲ ದೇವ್ರು ಕೊಡೋ ಇದ್ದದ್ದು ಊಟ ಮಾಡ್ಬೇಕು, ಅದು ದೊಡ್ಡ ಭಾಗ್ಯ.
ಹ್ಞೂ ಗಂಡ ಹೆಂಡ್ತಿ ಅಂದ್ರೆ ಇದು ಈ ಥರ ನಡ್ಕೋಬೇಕು.
ಇದು ಸಕ್ಕರು ಈ ಕರ್ನಾಟಕ
ಈಗ ನೇರ ಅವರ ತೆಗೆದು ಇಟ್ಕೊಂಡು ಉಣ್ತಾರಲ್ಲ, ಮತ್ತೆ ಅದನ್ನೇನು ಹೇಳ್ತಿ?
ಸಂಸಾರನದು ಹೆಂಗಿರ್ಬೇಕು? ಹಾಲು ಜೇನಿದ್ದಂಗಿರ್ಬೇಕು.
ಏನವ?
ಸಂಸಾರನದು ಹೆಂಗಿರ್ಬೇಕು?
ಹಾಂ,
ಹಾಲು ಜೇನಿನಂತೆ.
ಸಂಸಾರ ಅಂದ್ರೆ ಹಾಲು ಜೇನಿನ
ಹ್ಞೂ ಹಂಗಿರ್ಬೇಕು. ಅದು ಸಾಗರದ ಹೊಳೆಯಲ್ಲಿ ತೇಲನ ಮುಣಗನ ಬಾ.
ಸಾಗರದ ಹೊಳೆಯಲ್ಲಿ ತೇಲೋಣ ಮುಳು ಮುಳುಗಿ ತೇಲೋಣ ಬಾ.
ಹೊಳೆಯಲ್ಲಿ ಮುಳುಗಿತ್ತು ಮುಳುಗಾನ, ಮುಳುಗಿ ತೇಲುವನ ಬಾ.
ಯವ್ವ, ಏನೂ ಓದಿಲ್ಲ ಅಂದ್ರೆ ಎಷ್ಟು ಬ ಬಂಗಾರದಂಗೆ ಮಾತಾಡ್ತಿಲ್ಲ ಯವ್ವ. ಪ್ರಾಸ ಇವೆಲ್ಲ ಚಂದ ಮಾತಾಡ್ತೀರಿ ನೀವು. ಹಾಂ, ನಿಮ್ಮ ಮುಂದೆ ನಾವು ಲಗ ಹೊಡೆದ್ರು ಸಹ್ಯ ನೋಡು,
ಆಗ ನೆನಪು ಬಂದಾಗಲ್ಲ ಅದು ಹೊರಗೆ ನನ್ನ ಹೆಸರು ಬರುವಲ್ದು, ಎಷ್ಟು ಕಲ್ಕಂಡು ಬರುವಲ್ದು.
ಬರ್ಯಾಕ ಬರೋಲ್ದು. ಏನ್ ಮಾಡ್ತೀವಿ ಈಗ? ಬರದ್ರ ಏನ್ ಮಾಡ್ತೀವಿ? ಆ ಸಹಿ ಮಾಡ್ಯಾರ ಬರದ್ರ ಏನ್ ಮಾಡ್ತೀವಿ?
ಅದು ಇಷ್ಟು ಹೇಳ್ತನೆ ಹೇಳ್ತನೆ ಅನುಭವ ಅದು ಎಲ್ಲ ಹೇಳ್ತನೆ.
ಹ್ಮ್ ಹ್ಮ್
ಓದಿದ್ದು ನಾವು ಬರ್ಯಕ್ಕೆ ಯಾಕೆ ಬರೋಲ್ದಂತ ರಾತ್ರಿ ಪತ್ರಿ ಎಲ್ಲ ಪೆನ್ಸಿಲ್ ತಗೊಂಡು ಬರ್ದು ಬರ್ದು ಇದು ಮಾಡ್ದಾಗ ಬರೋವಲ್ದು.
ಹ್ಮ್
ನನ್ನ ಹೆಸರ ಹನುಮಮ್ಮ ಅಂತಾರ ಬರಿಬೇಕಲ್ಲ ಅಂತ ಒಳವಲ್ದು ಅದು ಒಳವಲ್ದು.
ಹ್ಮ್ ಅಳವಲ್ದ. ನೀವು ಕಲ್ತೇ ಇಲ್ಲಲ್ಲ ಸಾಲಿಗೆ.
ಸಾರಿಗೆ ಆ ಪೆನ್ನ ವಾಳ್ಸಕ್ಕ ಬರುವಲ್ಲಿ ಆ ಆ ಬರ್ತೈತೆ ಈ ಬರ್ತತೆ.
ಹ್ಮ್ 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 ಆ ಬರ್ತೈತೆ ಈ ಬರ್ತೈತೆ.
ಹ್ಞೂ
ಹ್ಮ್ ನಮ್ಮಮ್ಮ ಕಲಿ ಕಲೀಲೇ ಇಲ್ಲ. ಹಾಮ ಹ್ಞೂ ಏನು ಗಂಡ ಹೆಂಡ್ತಿ ಅಂದ್ರೆ ಇನ್ನೂ ಏನೋ ಹೇಳಕೊತ್ತಿದ್ದೆ, ಅದನ್ನ ಇನ್ನೊಂದು ಸ್ವಲ್ಪ ಹೇಳ್ದೆ ಯವ್ವ. ಹೆಂಗಿರ್ಬೇಕು ಈಗಿನ ಕಾಲದಾರ ಗಂಡ ಹೆಂಡ್ತಿ? ಅವು ಬ ಎರಡ ದಿನದಾಗನ ಒಂದ ವರ್ಷದಾಗನ ಮದುವೆ ಮಾಡ್ಕೊಂಡು ಆ ಒಂದು ಅಚ್ಚಕ ಒಂದು ಇಚ್ಚಕ ಹೋಗ್ಬಿಡ್ತಾವಲ್ಲ.
ಹೋಗವಲ್ಲ ಅದು ಹೆಂಗಂತ ಹಾಲು ಜೇನು ಹೆಂಗಿರ್ಬೇಕದು ಸಂಸಾರ ಅಂಬೋದು ಹೆಂಗಿರ್ಬೇಕು?
ಹೇಳು ಹೇಳು. ಹಾಂ, ಹೆಂಗೆ ಬದುಕ್ಬೇಕು?
ಹಾಲು ಜೇನಿನಂತೆ ಈ ಬದುಕು,
ಹ್ಞೂ
ಈ ಬದುಕದು ಬದುಕದು ಅದು ಬದುಕು ಹಾಲು ಹಾಲು ಇದ್ದಿರ್ಬೇಕಾ ಮನಸ್ಸು?
ಹ್ಞೂ ಹ್ಞೂ ಹ್ಞೂ
ಹಾಂ, ಚೀ ಇರ್ಬೇಕು ಒಳಗೆ ಗೀ ಸಾಗರದ ತೇಲಾನ ಬಾ.
ಹ್ಞೂ ಹ್ಞೂ ನೋಡು.
ಸಂಸಾರ ಎಂಬುದು
ಹಾಂ
ಯಾಗಿರ್ಬೇಕು? ಹಾಲು ಜೇನಿದ್ದಂಗೆ ಇರ್ಬೇಕು.
ಹ್ಞೂ
ಹಾಲು ಜೇನಿನಂತೆ ಈ ಬದುಕು, ಸಾಗರದ ಒಳಗೆಯಲ್ಲಿ ಮುಣುಗ ತೇಲನ ಬಾ.
ಹ್ಞೂ ಹ್ಞೂ
ಸಂಸಾರ ಸಂಸಾರ ಅಂದ್ರೆ
ಹ್ಞೂ ಹ್ಞೂ ಅಲ್ಲವಾ, ಒಂದೊಂದು ಸೇರಿಂದು ಆವಾಗಿನ ಕಾಲದಾಗ.
ಉಂಡ ನಾವು ಸತ್ಯದ ಮಾತಿಗೆ ಧರ್ಮನ ಕಾಯ್ಲಿ ನೀವು ಬೆಳೀರಿ ನೆಟ್ಟು.
ಹ್ಞೂ ಹ್ಞೂ
ಯಾ ಯಾರ ಮುಂದೆ ಅಂದಿಲ್ಲ, ಮಕ್ಕಳನ್ನು ಅಂದಿಲ್ಲ, ನಾವು ಅಂದಿಲ್ಲ. ಏ ನಾವು ಉಂಡಿನಂತ ಸಭಾ ಕಲ್ತಾಗ ಹೇಳ್ತದ ಹೇಳ್ತದ್ದ.
ಹ್ಞೂ
ಮಕ್ಳಿಗೆ ಖುಷಿ ಇಲ್ಲ, ಇಲ್ಲೋ ನಾ ಉಂಡು ಬಿಟ್ಟಿನಿ ಅಂತ. ಸರಿಗೆ ಎಣ್ಣೆ ಕುಡ್ದಾರ ಅವ್ರು, ಒಳ್ಳೆ ಎಣ್ಣೆ
ಒಳ್ಳೆ ಎಣ್ಣೆ ಕುಡಿತಿದ್ರ?
ನೆಗ ಲಗ್ನದಾಗ ವಾದಿ ಬಿತ್ತು
ಹಾಂ ಹ್ಮ್ ಹ್ಮ್
ಓದಿ ಬಿತ್ತು ಎಣ್ಣೆ ತಂದು ಕೊಡು, ಹಗ್ಗಲ್ ಬೀಗಿತ್ತಿ ಅಂದ. ಬೀಗರಿಗೆ ಉಣ್ಣಾಕ ನಮ್ಗೆ ಅಯ್ಯ ಅದಟ್ಟು ಉಣ್ಣ ಬೀಗ ಅಂದ್ಬಿಟ್ಲಾಕಿ.
ಹ್ಮ್ ಹ್ಮ್
ಹಗ್ಗಲಿದು ಕುಡ್ದು ಬಿಡ್ತು ನೋಡ ಅಂದ. ಕುಡಿ ಹಾಗಾರ ಕುಡ್ದು ಬಿಟ್ಟು ಒಂದು ಸರಿಗೆ ಒಳ್ಳೆ ಎಣ್ಣೆ, ಶೇಂಗದ ಎಣ್ಣೆ ಅದು.
ಒಳ್ಳೆಣ್ಣೆ ಕುಡಿದ್ಬಿಟ್ಟ. ಶೇಂಗದ ಎಣ್ಣೆ. ಅವಾಗ
ಬತ್ತಿ ಉಗ್ಗಿ ಉಂಡ ಶೇಂಗದ ಎಣ್ಣೆ ಹನ್ನೆರಡು ನೂರು ಹನ್ನೆರಡು ರೂಪಾಯಿ ಕೊಟ್ಟರೆ ಒಂದು ಡಬ್ಬಿ ಎಣ್ಣೆ ಅವಾಗ ಹಾಂ,
ಶೇಂಗದ ಎಣ್ಣೆನ ಅವಾಗ ಕುಡ್ದ್ಬಿಟ್ಟು ಅವಾಗ ಹನ್ನೆರಡು ರೂಪಾಯಿ ಡಬ್ಬಿ. ಹನ್ನೆರಡು ನೂರು ರೂಪಾಯಿ ಕೊಟ್ಟರು ಚಲೋ ಸಿಗಲ್ಲ ಈಗ.
ಅಯ್ಯೋ ಅದು ತಿನ್ನಬಾರ್ದು ಎಣ್ಣೆ, ಹೆಂಗುದ್ದು ಹಂಗೆ ಅದು ಆರೋಗ್ಯ ಆಗಂಗಿಲ್ಲ ಈಗಿಂದು. ಈಗಿಂದ ಊಟನ ಆರೋಗ್ಯ ಆಗಂಗಿಲ್ಲ. ಬಾರ್ದು ಅದಕ್ಕೆ
ಚಲೋ ಇಲ್ಲ,
ಚಲೋ ಇಲ್ಲ. ನಮ್ಗೆ ಊಟದ್ದು ಈಗ ಚಿಕ್ಕಿಲ್ಲ. ಶಿವ ಶಿವನ ಸರನೇ ಬಡ್ದಾಡ್ಬಿಡ್ತು ಸಾಯ್ತನಾಗ ಮನಸ್ಸು.
ಮನಸ್ಸು
ಶಿವ ನಿಂದಪ್ಪ ಶಿವನಿಂದಪ್ಪ ನಿಂದು ನಿಂದು ಶಿವನಂದ ಶಿವನಂದ ಆನಂದ.
ಎಂತ ಕಾಲ ಬಂತಲ್ಲ ಬೇ ಇದು.
ಅಯ್ಯಪ್ಪ ಅದು ಏನು ಕಾಲಪ್ಪ, ನಾವು ಎಷ್ಟರವರೆಗಾಗೀವಿ ಹಿಂಗೆ ದಿಂಗ ಹಿಂಗೆ ದಿಂಗಕ ಅಂದ್ರೆ ಹೆಂಗದು?
ಹ್ಮ್
ಮತ್ತೆ ಆಟ ಎಷ್ಟು ಮಾಡ್ತಿದ್ದ, ಆಟ ಎಷ್ಟು ಮಾಡ್ತಿದ್ದ ನಮ್ಮ ಗುಣಕ್ಕೆ ಸರಿಯಾಗಿ ಅದನ್ನ ತಿಳ್ಕೊಂತಾರ ನೀವು.
ಹ್ಮ್ ಹ್ಮ್
ತಿಳ್ಕೊಳೋ ಶಕ್ತಿ ಇಲ್ಲ ಇಲ್ಲ, ಎಳ್ಳೆ ಅರ್ಧ ಇಲ್ಲ.
ಹ್ಮ್ ದೇವ್ರು ಅದಾನ ನಿಮ್ಮ ನೋಡಿ ಏನ
ಅದ ದೇವರು ನಾವು ದೇವ್ರ ನಾವು ಹೆಂಗಪ್ಪ ಗುರುದೇವ ಪರಿಚಯ ಮಾಡ್ತಾನೆ, ಪ್ರತ್ಯಕ್ಷಕ್ಕೆ ನಿಂದ್ರಿಸ್ತಾನ.
ಹ್ಮ್
ಯಾ ಗುಣ ಹೆಂಗೈತು ಹೆಂಗಿಲ್ಲೋ ಗುರುನಾಥ ಲಿಂಗ ಲಿಂಗ ನಿಜ ಲಿಂಗ ಲಿಂಗ ಅಲ್ಲಿ ಇದ್ದಿರ್ಬೇಕು, ಲಿಂಗ ಲಿಂಗ ಅಲ್ಲಿ ಇದ್ದಿರ್ಬೇಕು. ಲಿಂಗ ಚಲೋ ನಿಜ ಇತ್ತಂದ್ರೆ ಎಲ್ಲಾರು ಹೋಗು, ಅಲ್ಲಿ ಹೋಗಿ ಹತ್ತು ಇಲ್ಲಾರು ಒಂದು ರೊಟ್ಟಿ ಕೊಡ್ತಾನೆ. ಪ್ರತ್ಯಕ್ಷಕ್ಕೆ ಆದ ನನಗೆ ಗುರುದೇವ ಗುರುದೇವ ಪ್ರತ್ಯಕ್ಷಕ್ಕಾದ ಲಿಂಗದೊಳಗೆ ಆಗಾಕ ಆಗಾಕ ಯಪ್ಪ ಬೇಡ ಸಣ್ಣ ಇವರು ಹಿಂಗೆ ಬೇಡ, ಅದನ್ನು ತಡ್ಕೊಳೋದು ಆಗೋದಿಲ್ಲ. ಏನು ಲಿಂಗ ಅಂದ್ರೆ ಎಂತ ಮಾಡಿ ನೀನು?
ಗೊತ್ತಿಲ್ಲ ನಂಗೆ, ಏನು ಗೊತ್ತಿಲ್ಲ.
ಗೊತ್ತಿಲ್ಲ. ಗುರುಪ ಗುರು ಗುರುವಿನ ಅನ್ನೋದು ಸಾಗಿಸಿದ್ರ ಸಕ್ರಿ.
ಹ್ಮ್
ಗುರುದೇವ ಗುರುನ ಮಟ್ಟಿದ್ದದ ಲಿಂಗದೊಳಗೆ ಆಧಾರದು.
ಹ್ಮ್
ಅದು ಅದ್ರ ಬೇಸ್ ದುಡ್ಕಂದು ಸಾಗುತ್ತ, ಅದು ಸರಿಯಾಗಿ ದುಡಿಬೇಕು.
ಹ್ಮ್ ಹ್ಮ್
ಸಾಗಲ್ಲ ಅಂದ್ರೆ ಸುಡ್ತೈತೆ ಅದು. ಹ್ಞೂ ಗುರು ಗುರು ಅಂದ್ರೆ ಏನಂತ ಮಾಡಿ ನೀನು?
ಹ್ಮ್ ಹ್ಮ್
ಈಗ ಸಾರಿ ಕಲೀಲಿಕ್ಕೆ ಹೊಡ್ತೀಯಲ್ಲಿ ನೀನು, ಮತ್ತೆ ಅದರಂತ ಕಟ್ಟ ಹೊಡ್ತೇನೆ.
ಹ್ಮ್
ಹಂಗೆ ಗುಣಪಕ್ಷ ಮಾಡಿ ನಂದು. ಯಪ್ಪ ಮಾಡ್ತೀನಿ ಮಾಡ್ತಿಲ್ಲ ಒಗ್ಗರಣೆ ಹಾಕ್ಬೇಕು ನನಗಂದ.
ಹ್ಮ್
ಶಿವ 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 ಹಾಕ್ನಪ್ಪ ಅಂದೆ.
ಯಾರು?
ಪಾಂಡ್ರಂಗ.
ಪಾಂಡ್ರಂಗ.
ಪಾಂಡ್ರಂಗ ಹಿಂಗೆ ಕುಂತು ಚಾಪೆ ಹಾಸಿ ಗೊಂಗಡಿ ಹಾಸಿ ತಿರ್ಕೊಂಬಿಟ್ಟು ಕುಂಸಿದ.
ಹ್ಮ್ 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 ಹ್ಮ್
ಹನುಮವ್ವ ನೀನು ನಾಳೆ ಒಗ್ಗರಣೆ ಹಾಕ್ಬೇಕಂದ. ಆಗ ಹಂಗೆ ಹೇಳ್ ಹಿಂಗೆ ಅಣ್ಕಂತ ಕುಂತಿದ್ದೆ ಹಿಂಗೆ ಸಪ್ಪಗ.
ಹ್ಮ್.
ಚಿಂತೆ ಮಾಡ್ತೇವ್ ನೀನು, ಬರೀ ಚಿಂತೆ ನಿನಗಂತ.
ಹ್ಮ್ ಹ್ಮ್.
ಇಲ್ಲಪ್ಪ ಅಂತ. ಇಲ್ಲ ಒಗ್ಗರಣೆ ಹಾಕ್ತಿಲ್ಲ ಅಂದ. ಹಾಕ್ನಪ್ಪ ಅಂದ. ಹಾಕ್ನಿಂದ ಆಗ ಎರಡು ಚಾಪಿ ಮಾಡಿ ಆಗ ಅಂಗಡಿಗೆ ಹಾಕಿ ಆ ತಿನ್ನೋ ದಿವಸತ್ತು ತಿಂದೆಲ್ಲ ಪ್ರತ್ಯಕ್ಷಕ್ಕೆ ಬಂದು ನನಗೆ ಪರೀಕ್ಷೆ ಮಾಡಕ್ಕೆ ಬಂದ್ಬಿಟ್ಟ.
ಹ್ಮ್ ಹ್ಮ್
ಮಾಡಿದ ಮಾಡಿ ತಗೊಂಬಂದು ಮಾಡಿದ.
ಹ್ಮ್
ಈ ಸಲ ಕೊಟ್ಟು ಎಲ್ಲರಿಗೂ ಕೊಟ್ಟು ನಾನು ಊಟ ಮಾಡಿದೆ.
ಹ್ಮ್ ಹ್ಮ್
ಚಿಂತೆ ಮಾಡಬೇಡ ನೀನು, ನಿನ್ನ ಆತ್ಮನ ನಿನ್ನ ಮಕ್ಕಳಿಗೆ ಲಿಂಕ್ ಸಾಗುತ್ತೈತಿ, ಸೌಕರ್ಯ ಆಗಿಬಿಡ್ತಾರ ಅಂದ.
ಹ್ಮ್
ಶಿವ ಶಿವ ಪಾಂಡ್ರಂಗ.
ಸೌಕಾರ ಆಕಾರ ನಿನ್ನ ಮಕ್ಕಳು ಈ ಸಣ್ಣರು ಅದಾರ, ಕಷ್ಟ ಐತಿ.
ಹ್ಞೂ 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 ಅಂತ ಆಶೀರ್ವಾದ ಮಾಡಿ ಹೋದ್ರಾ?
ಶಾಣ್ಯರ ಅಕ್ಕಾರ ಅವ್ರಂತ. ಹಾಂ, ಆ ಥರ ಮಾಡಿದ್ರು.
ಹ್ಞೂ ಓಕೆ ಅಮ್ಮ, ಓಕೆ.
ಆತನಿಂದ ಅವ್ರಿಗೆ ಕೊಟ್ಟ ಮತ್ತು ಮಾತು ಕೊಟ್ಬಿಟ್ನೆ.
ಹ್ಞೂ ಹ್ಞೂ ಹ್ಞೂ
ಕೊಡಕ್ರಿ ಏನು ಎತ್ತ ಏನು ಏನು ಮಾಡ್ತಂದು ಏನ ಗೊ ಆತಗ ಗೊತ್ತದು, ನಂಗೆ ಗೊತ್ತಿಲ್ಲ.
ದೇವರು.
ದೇವ್ರು ದೇವ್ರಿಲ್ಲ ಅಂತ ಹೆಂಗೆ ಅಂತೀನಿ ನೀನು?
ಹ್ಞೂ ಹ್ಞೂ ಹಾಂ, ಅದಾನ ಅದಾನ.
ದೇವರು ಅದ ಅದಾನ ಅದಾನ. ದೇವ್ರಿಲ್ಲ ಕರ್ಲಪ್ಪ.
ಹ್ಞೂ ಹ್ಞೂ
ಗುಣ ಪ್ರತ್ಯಕ್ಷಕ್ಕೆ ಗುಣ ಒಂದು ಪ್ರತ್ಯಕ್ಷ ಆಗ್ಬೇಕು.
ಪರ್ ಪರೀಕ್ಷೆನೂ ಮಾಡ್ತಾನಾತ.
ಪರೀಕ್ಷೆ ಮಾಡ್ತಾನ, ಮುಟ್ಟಿ ನೋಡ್ತಾನ, ಕಸಗಂತಾನ, ಹಾಂ, ಮತ್ತೆ ಕೊಡ್ತಾನೆ ಕೊಡ್ತಾನ.
ಹ್ಞೂ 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 ಕೊಡ್ತಾನ. ಹ್ಞೂ ಕಣ್ಣು ಕಾಣ್ತಾವನೇಮ್ಮ?
ನಾನು ಅನ್ನಬಾರ್ದು. ಇದು ಇದು ಬರೀ ಭಾಳ ಐತಿದು.
ಭಾಳ ಐತೆ.
ಇದಕ್ಕೆ ಮಾಡ್ರಂದ್ರೆ ಮಾಡಲ್ಲ ಆಪ್ರೇಷನ್ ಅವರು. ಇದಕ್ಕೆ ಮಾಡಿದ್ರು. ಈ ಕಣ್ಣು ಕಾಣುತ್ತಿದ್ದಿರ್ಲಿ ಕಾಣುತ್ತಾ?
ಕಾಣುತ್ತ, ಅದು ಒಂದು ಸ್ವಲ್ಪ ಕಾಣುತ್ತ, ಇದು ಕಾಣಂಗಿಲ್ಲ.
ಹ್ಞೂ, ಕಾಣಂಗಿಲ್ಲ, ಪರಿ ಹೆಚ್ಚೈತಿದು.
ಹ್ಞೂ ಕಿವಿ ಕೇಳ್ತಾವ?
ಪರಿ ಕಿವಿ ಕೇಳ್ತಾವ, ಕಿವಿ ಏನೇನೇ ಆಗಿಲ್ಲ ನಾವು.
ಕಿವಿ ಕೇಳ್ತಾವ. ಹ್ಞೂ ತೇಕು ದಮ್ಮ ಏನಿಲ್ಲ?
ಕೆಮ್ಮಂತ ಹಾಕದ್ದಿಲ್ಲ ನನಗೆ, ಓದೋಡು ಇಲ್ಲ.
ಇಲ್ಲ. ಹಾಂ, ಕಮಕ್ಕನಲ್ಲ, ಅಷ್ಟು ಗಟ್ಟಿದ್ರಿ ನೀವು.
ಕೆಮ್ಮಂತಕ್ಕದ್ದು ಕೇಳೋದು.
ನಡ ನೋವಿಲ್ಲ, ಮೊಣಕಾಲು ನೋವಿಲ್ಲ.
ನರ ನೋವು ಇಲ್ಲ, ಯಾವ್ಯಾವ್ದಿಲ್ಲ.
ಹ್ಞೂ
ಆಗ ಅಡ್ಡಾಡಿ ಬಿಡ್ಬೇಕು, ಚಟಕ್ ಪಟಕ್ ಚಟಕ್ ಪಟಕ್ ಹೋಗ್ಬಿಡ್ಬೇಕು.
ಹಂಗ ಅಡ್ಡಾಡ್ತೀರಿ. ಹ್ಞೂ
ಹಣ್ಣನ್ನಾದ್ರೂ ಮಾನೆ ಹಣ್ಣು ಚಲೋ ಅಡಿ ಆದ್ರೆ ತಿಂದು ನಾನು
ಮಾವಿನ ಹಣ್ಣು ಚಲೋ ಅಡಿ.
ಅಡಿ ಅಡಿ ಹಾಕಿದ್ದು ಹೋಗ್ಬೇಕು. ಅದಾರ ತಿಂದು ಹಂಗದ್ದ ನಾವು ವಾಸನೆ
ಹಾಂ, ಹಂಗುದ್ರ ತಿನ್ನೋರು ನೀವು. ಇವು ಯಾವಾರ ತರ್ದಿರ್ತಾರಲ್ಲ ಅಂಗಡಿಯಾಗಿಂದ, ಅವ್ನು ತಿನ್ನಲ್ಲ.
ಸಪ್ಪಟಿ ಸಿದಿಯವು ಬಿಸಿದ್ದಿಲ್ಲ.
ಚಲೋ ಇಲ್ಲ.
ಶಿಕಾಣಿ ಚಲೋ. ಒಂದು ಡಬ್ರಿಗೆ ಹಿಂಡಿ ಬೆಲ್ಲ ಹಾಕಿ ಶಿಕಾಣಿ ಮಾಡ್ತಿದ್ರು ನಮ್ಮ ಓನರು.
ಹ್ಞೂ
ಚೊಂಗುಟ್ಯಾಗ ಹಾಕಿ ಉಂಡು ಬಿಟ್ಟಿವಿ ನಾವು.
ಹ್ಞೂ
ಅದು ಆರೋಗ್ಯ ನಮ್ಗೆ.
ಹ್ಞೂ ನೀವು ಚಕ್ ಚಕ್ ಮಕ್ಳು ಹಾಕಿ ಕುಂತೀರಲ್ಲ, ಹಂಗ ಹಾಕ್ಯಂಡ್ ಕುಂದ್ರಕ್ ಬರಲ್ಲ ಅಂತ ಅವ್ರಿಗೆ. ಏನಂತೇವ ಇದಕ್ಕ? ನಮಗ ಇನ್ನೊಂದ್ ಸ್ವಲ್ಪ ದಿನಕ್ಕೆ ಹೋದ್ರ ಚಕ್ ಮಕ್ಳು ಹಾಕ್ಯಂಡ್ ಕುಂದ್ರಕ್ ಬರಲ್ಲ ಅನ್ಸುತ್ತಾ? ನನಗ ಅನಸ್ತೈತೆ ಹಂಗ. ನಿಮ್ಮಂತ ಯೋಗ ನಾವು ಪಡೆದಿಲ್ಲಲ್ಲವ?
ನಮ್ಗೇನಿಲ್ಲ
ಹಾಂ
ಏನು ಸುದ್ದಿ ತೆಗಿಬೇಡ್ರಿ.
ಹ್ಮ್ ಈ ಕಳತನ, ಮೋಸ, ವಂಚನೆ ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ಅದ್ರಾಗ ಮಾಡಬಾರ್ದು ಮಾಡಬಾರ್ದು ಮಾಡಬಾರ್ದು.
ಮಾಡಬಾರ್ದು. ಹ್ಮ್
ಅದನ್ನು ಅಲ್ಲಿ ಅದು ಬಾಯ್ ಮಾಡ್ತಾರೆ. ಏ ಅಲ್ಲ ತಡೀರಿ, ತಡ್ಕೋಬೇಕು.
ಹ್ಮ್ ಹ್ಮ್
ಅದು ಉಳಿಸ್ಬೇಕು, ಉಳಿತಾಯ ಮಾಡ್ಬೇಕು, ಉಳಿತಿ ಮಾಡಬಾರ್ದು ಮಾಡಬಾರ್ದು.
ಉಳಿತಾಯ ಮಾಡ್ಬಾರ್ದು, ಇನ್ನೊಬ್ಬರಿಗೆ ಅನ್ಯಾಯ ಮಾಡಬಾರ್ದು. ಹ್ಮ್
ನಮ್ದು ಹೋಗ್ಲಿ ಇನ್ನು ನಮ್ಗೆ ಅಂದ್ರೆ ಒಂದು ಮಾತು, ಶಿವನಾಟ ಧರ್ಮೇಜ ಧರ್ಮ ನಾವು ಕಾಪಾಡ, ದೇವ್ರನ್ನ ಕಾಪಾಡ್ತಾ.
ಹ್ಮ್ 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 ಧರ್ಮನ ಕಾಪಾಡೋದು.
ನಾನಂದ್ರೆ ಏನು ಕತೆ ಏನಾಗಲ್ಲ, ನಮ್ಮನ್ನ ಸುಡ್ತತೆ
ಏನಾಗ ಹ್ಮ್ ಹ್ಮ್ ಎಲ್ಲ ನಿಮ್ದಪ್ಪ ಅನ್ಬೇಕು.
ಎಲ್ಲ ನಿಮ್ದು ಅನ್ಬೇಕು.
ಹ್ಮ್
ಅವ್ರ ತಿಪ್ಪಲ ಅವ್ರಿಗೆ, ನಮ್ಮ ತಿಪ್ಪಲ ನಮ್ಗೆ ಇರ್ತತೆ.
ನಮಗ ಹ್ಮ್
ಅಲ್ಲಂದ್ರೆ ಆ ಮತ್ತೆ ಓತಪ್ಪ ಒಂದು ಮಾತು ಆಗಿ ಹೋತು ಆಗಿ ಹೋತು
ಹ್ಮ್ ಹ್ಮ್ ಈ ಹುಟ್ಟು ಸಾವಿನ ಬಗ್ಗೆ ಏನ್ ಹೇಳ್ತೇವ?
ಸಂಸಾರ. ಮತ್ತು ಹುಟ್ಟು ಸಾವು ಇದ್ದದ್ದಲ್ಲ,
ಹುಟ್ಟು ಸಾವು ಇದ್ದದ್ದ.
ಇದ್ದದ್ದ.
ಹ್ಮ್
ಬರೋದು ಇದು ಬರೋದು ಗೊತ್ತೈತಿ, ಹೋಗೋದು ಯಾಕೆ ಗೊತ್ತಿಲ್ಲ?
ಹ್ಮ್
ಹಾಂ, ಹೋಗೋದು ಯಾಕೆ ಬರಲಿಲ್ಲ ಅಂತ ಆತ.
ಇದನ್ನ ಒಂಬತ್ತು ತಿಂಗಳು ಆತಂದ್ರೆ ಬರ್ತಂತ ಹೇಳ್ತಿ ಹೇಳಿದ್ವಿ.
ಹಾಂ, ಎಂತ
ಒಂಬತ್ತು ದಿವಸ ತಿಂಗಳು ಹೋತು, ಒಂಬತ್ತು ದಿನ ಆತಂತ ಬಂದು ಕರೆಕ್ಟ್ ನಿನ್ನ ದಬ್ಬಿ ಬಿಡ್ತಾನೆ ಕಡೆಗೆ.
ಕರೆಕ್ಟ್ ಹೇಳ್ತಾರೆ ಈಗ. ಹಾಂ, ಬಂದ್ಬಿಡ್ತೀವಿ.
ತಾಯಿ ಹೊಡೆದು ಬಿಟ್ಟು ಹೆಣ್ಣಾಗ್ಲಿ ಗಂಟೆಗೆ ಬಂದು ಬಿಡುತ್ತಾ. ಇದು ಹೋಗೋದು ಯಾಕೆ ಬರ್ದಿಲ್ಲ
ಇಲ್ಲೇ ಇಲ್ಲೇ ಐತಿ ನೋಡ ಮಾತಿದು. ಎಂತ ಮಾತು ಹೇಳಿದವ ನೀನು?
ಕೇಳಿ ಬಿಡಕ್ಕೆ ನಾನು ಯಾಕೆ ಬಿಟ್ಟಿಲ್ಲ ಅಂದ್ ಇದನ್ನ ಇದನ್ನ ಯಾಕೆ ಬಿಟ್ಟಿಲ್ಲ ಕೇಳ್ಬೇಕು ಕೇಳ್ಬೇಕು ಪರಮಾತ್ಮನ ಬಿಡ್ಬ ಯಾವಾಗ ಯಾವಾಗ ಇದ್ದಿದ್ರೆ ಬಿಡ್ದಿದ್ದಿಲ್ಲ ನಾನು.
ಹಾ, ಕೇಳಿದೇನ ಪರಮಾತ್ಮ?
ಕೇಳೇ ಬಿಡಕ್ಕೆ ನಾನು ಕೇಳೇ ಬಿಡಕ್ಕೆ ಕೇಳಿಬಿಟ್ಟಿನಿ.
ಇದ್ರಿಗೆ ಅದ್ರ ಕೇಳಬಿಡಕ್ಕೆ
ಪ್ರತ್ಯಕ್ಷ ಕಂಜಿ ಕೊಟ್ಟಾರ ನನಗೆ, ಕೊಟ್ಟಾರಪ್ಪ ಕೊಟ್ಟಾರ.
ಕೊಟ್ಟಾರ. ಹ್ಮ್
ಕೊಟ್ಟ ಕೋತಿ ತುಂಬ ಮ್ಯಾಲೆ ಕುಂತೋಗ್ಯಾವ ನನಗೆ.
ಕೋತಿ ಮಂಗೆ ಕೂತಾಗ.
ಓ ಹನುಮಪ್ಪ ಅನ್ಸಿಬಿಟ್ಟ ನಾನು ಬಿಟ್ಟಿಲ್ಲ ಬಿಟ್ಟಿಲ್ಲ.
ಹ್ಮ್ ಹ್ಮ್
ಹನುಮಪ್ಪಂದು ಹನುಮಪ್ಪಂದು ನಡೆಯದ ನಡೆಯದ ನಡೆದ ಹಿಂಗೆ ಕುಂತಿದ್ವಿ ಸಾಲಕ.
ಹ್ಮ್ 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 ಹ್ಮ್
ಇದ್ರಂತಾಗ ಬಂದಿದ್ದ ಗುರುನಾಥ ಪಾಂಡ್ರಂಗ ಅಲ್ಲಿಗೆ ಬೈಯಿಂದ ಅಲ್ಲಿಗೆ ಬೈಯಿಂದ ಬರೋ ಬಾ ಹನುಮವ್ವ ಹನುಮಂತಿ ಬಾ ಬಾ ಅಂದರು.
ಹ್ಮ್
ನನಗೆ ಇತ್ತು ನಡೆದಿದ್ದೆ ಇತ್ತು ಐದು ತಿಂಗಳ ತಿದ್ದ ಮಗ.
ಹ್ಮ್ ಮಗ ಹ್ಮ್
ಅದು ಹುಚ್ಚು ಒಯ್ಯೋದು ಹೇಳೋದು ಮತ್ತೆ ಅದು ನಾರ್ತ ನೋಡ ನೋಡ ಗೊಯ್ ಅಂತದ್ದು ಅಲ್ಲ.
ಹ್ಮ್ ಹ್ಮ್ ಹ್ಮ್
ಏನಂತಾರ ಏನ ಹೊರಗೆ ಹೋದ್ರೆ ಏನಂತಾರ ಏನ ನೋಡ ಬರ್ತಾವ.
ಹ್ಮ್ ಹ್ಮ್
ಬರ್ತ್ನಾಳೆ ಬರ್ತೀನಿ ಬರ್ತೀನಿ, ಇಲ್ಲ ಬಾ ಇಲ್ಲ ಬಾ ಅಡಿಕೆ ಕೊಡ್ತೀವಿ ಬಾ ಬಾ ಹೋಗಿ ಕುಂತ್ಕೊಂಡು ಅಡಿಕೆಲಿ ಹಾಕ್ಯಂದ ಅದು ಬೈಸರಿ ಗಿಡ ಹಿಂಗಿತ್ತು ಬಿಡು ಕುಂತಿದ್ವಿ.
ಹ್ಮ್ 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 ಹ್ಮ್
ಮ್ಯಾಲೆ ಬಂದು ಇಲ್ಲಿ ಕುಂತು ಬಿಡ್ತೀವಿ.
ಹ್ಮ್
ಕುಂತಾಗ ಯವ್ವ ಅಂತ ನೆಲಕ್ಕೆ ಬಿದ್ದುಬಿಟ್ಟೆ.
ಹ್ಮ್
ಅಯ್ಯ ಅದೇನು ಮಾಡಲ್ಲ ಸುಮ್ಕರ ನಮ್ಮಂತಿ ಏನು ಮಾಡಲ್ಲ ತಲೆ ಹಿಂಗೆ ಪರ ಪರ ಕೆರ್ದು ಒಂದು ಸೊಳ ಪಳ ಹಾಕ್ಯಂಡು ತಿಂದು ಹೋಗ್ಬಿಡ್ತೀವಿ.
ಹ್ಮ್ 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 ಏನಪ್ಪ ಅಂತ ತಿಂದು ಹೋತ?
ತಿಂದು ಹೋಗ್ಬಿಟ್ಟು ತಾತ ತಿಂದು ಹೋಗಿ ಎಲ್ಲ ಪರಿಹಾರ ಮಾಡಿ ಬ್ಯಾಸ್ನಾನಿ ಅಮ್ಮ ತುಡಿಗೆ ಅಂತ ಬ್ಯಾಸಕತ್ತೆ ನೋಡು.
ಹ್ಮ್ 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 ಹ್ಮ್
ನಾವು ಕುಡ್ಗ ನಾವು ಏ ಕುಡ್ಗಳ ಒಂದು ಬೇ ಪ್ರತ್ಯಕ್ಷ ಅಂಜಿಲ್ಲ ದೇವ್ರಿಗೆ, ದೇವ್ರಿಗೆ ಲಡಾಯಿ ಮಾಡ್ತ ನಾನು.
<laughs> ಆ. <laughs> ಹ್ಮ್ ಹೌದಲ್ಲ?
ಮನುಷ್ಯರಿಗೆ ಅಂಜಿಲ್ಲ, ದೇವ್ರಿಗೆ ಅಂಜಿಲ್ಲ. ನಾನು ಕೂಡ ಲಡಾಯಿ ದೇವ್ರದ್ದು, ದೇವ್ರು ಕೂಡ ನಾನು ಲಡಾಯಿ ಅಂದಾಗ ಅದು ಸಪ್ಪಂದಾಗ ಬಂದು ಕೆರೆ ಕರ್ಕೊಂಡೋಗಿ ನೀರು ಹಾಕ್ತಾನೆ.
ಓಕೆ ಅಮ್ಮ. ಹ್ಮ್ ಹಾಂ
ಏನು ಬಂದ್ರೆ ನನ್ನ ಕಷ್ಟನ ಪರಿಹಾರ ಮಾಡ್ತಾನೆ ಮಾಡಿಬಿಡ್ತಾನೆ.
ಹ್ಮ್ ಮಾಡಿಬಿಡ್ತಾನ. ಓಕೆ ಅಮ್ಮ, ನೀ ಖುಷಿಯಾಗಿ ನೀ ನಗ್ನಗ್ತಾ ಇರೋದೇ ನಮ್ಗೆ ಆಸೆ ನಮ್ಗೆ. ಆ ಹಾಂ, ಈಗ ನಿಮ್ಮ ಮಗಗೆ ಎಷ್ಟು ವಯಸ್ಸವ?
ಸ್ವಲ್ಪ ಬೆಂಕಿ ಚಲೋ ಮಗಳಿಗೆ
ಹಾಂ, ಹಿರೇ ಮಗಗ?
ಆತಗ
ಹಾಂ,
ಅರವತ್ತಾಗಿರ್ಬೋದು.
ಅಲ್ವೇ ಅಮ್ಮ, ಅವ್ರಿಗೆ ಅರವತ್ತು ವರ್ಷ, ನಿನಗ ಆ ಎಪ್ಪತ್ತು ಎಪ್ಪತ್ತು ಅಂತ.
ಅಲ್ಲ ಅರವತ್ತ
ಹಾಂ ಹಾಂ ಹಾಂ, ಎಷ್ಟಾಗ್ಯಾವಮ್ಮ?
ನೂರು ಆಗ್ಯಾವ ಬಿಡಪ್ಪ ಯಪ್ಪ ನಂಗೆ.
ಒಂದು ನೂರು ವಯಸ್ಸು ಅದಾವ ನಿನ್ಗ.
ಅದಾವ ಅದಾವ
ಹಾಂ, ಶತಾಯುಷಿ. ಹ್ಞೂ, ಖುಷಿ ಆಗತ್ತವ.
ಖುಷಿ
ಹಾಂ, ಇದು ಏನ ಇನ್ನೂ ನೂರು ವರ್ಷ ಭಾಳ ನೀನು
ಏ ಅಪ್ಪೋ ಶಿವ ಸಾವು
ನಮಗೆ ನೋಡಕ್ ಬೇಕ. ಅವಾಗ ಅವಾಗ ಬಂದಾಗ ನೀನು ಸಿಗ್ಬೇಕು ನಮ್ಗೆ.
ನಾವು ನಿಚ್ಚ ಗುರುನಾಥ್ ನಿಚ್ಚೆ ಗುರುನಾಥ್ ನಿಚ್ಚೆ ಅದ ನಾನು ಪಾಂಡ್ರಂಗ.
ಹಾಂ, ಗುರುನಾಥ್ ನಿಚ್ಚೆ. ಹ್ಞೂ.